ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಗಂ ಗಣಪತಿ ನಮಃ, ಓಂ ಶ್ರೀ ಸುಬ್ರಹ್ಮಣ್ಯಾಯ ನಮಃ. 7 8 9 ನಂಬರ್ಗಳಿಗೆ ಜಪ ಮಾಡಿಕೊಳ್ಳಿ. ನಂಬರ್ ಡೇಟ್ಗಳಿಂದ ಯಾವ ಕೆಲಸ ಮಾಡಬಹುದು, ಯಾವತ್ತು ಎಂದು ತಿಳಿಯಿರಿ. ಮುಹೂರ್ತ ಲಕ್ಕಿ. ನೀವು ಹುಟ್ಟಿದ ಡೇಟ್ ಮತ್ತು ತಿಂಗಳು ತೆಗೆದುಕೊಳ್ಳಿ. 15 ಎಕ್ಸಾಂಪಲು 2/3/96 ಕೊಟ್ಟಿದ್ದೀನಿ. ವರ್ಷವನ್ನು ಆ್ಯಡ್ ಮಾಡಬೇಡಿ, ತಿಂಗಳು ಮತ್ತು ನಿಮ್ಮ ಡೇಟನ್ನು ಸೇರಿಸಿ. ಇವತ್ತಿನ ದಿನ 15/12/2025. ಹಾಗೆ ಮೊದಲನೇ ದಿನಾಂಕ 2, ಹುಟ್ಟಿದ ತಿಂಗಳು 3, ಇವತ್ತಿನ ಡೇಟ್ 15, ಇಂದಿನ ತಿಂಗಳು 12. ಇದೆಲ್ಲ ವರ್ಷವನ್ನು ಕೂಡಿಸಿ 2057 ಬರುತ್ತದೆ. 2057 ಸೇರಿಸಿದರೆ 14 ಬರುತ್ತದೆ. 14 ಅಂದರೆ 1 + 4 5. 5 ನಂಬರ್ ಮೇಲೆ ಅದರ ವಿವರ ನೋಡಿಕೊಳ್ಳಿ, ಹಳೆಯ ವಿಡಿಯೋದಲ್ಲಿದೆ. ಇದು ನಂಬರ್ 7 ಬಂದಿದ್ದರೆ ಬೇಡದ ಮಾತುಗಳನ್ನು ಆಡಬೇಡಿ. ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ಧ್ಯಾನ, ಜಪ, ಪೂಜೆ ಆ ದಿನ ಮಾಡಬಹುದು. ವಿದ್ಯಾಭ್ಯಾಸ, ಕುಟುಂಬದ ವಿಷಯದಲ್ಲಿ ಡಿಸಿಷನ್ ತಗೊಳ್ಳೋದಿದ್ದರೂ ತಗೋಬೋದು. ಮಕ್ಕಳನ್ನು ಏನಾದರೂ ಅಡಾಪ್ಟ್ ಮಾಡಿಕೊಳ್ಳಬೇಕಾದರೆ ಆ ನಂಬರ್ ಬಂದಿದ್ದರೆ ಅವತ್ತು ಮಾಡಿಕೊಳ್ಳಿ. ದೇವರ ಅಥವಾ ಗುರುಗಳ ದರ್ಶನ ಆ ದಿನ ಪಡೆಯಬಹುದು. 8 ಬಂದಿದ್ದರೆ ದಾನ ಮಾಡಬಹುದು, ಎಲೆಕ್ಷನ್ಗಳು ನಿಲ್ಲಬಹುದು, ಹಣಕಾಸಿನ ವ್ಯವಹಾರ ಮಾಡಬಹುದು, ದೇವಸ್ಥಾನ ದರ್ಶನ. 9 ನಿಮ್ಮ ಕೆಲಸದಲ್ಲಿ ಏನಾದರೂ ತಪ್ಪಿದ್ದರೆ ಅದನ್ನು ಮಾಡಿಕೊಳ್ಳಿ. ಹೊರಗಡೆ ಸುತ್ತಾಟ, ಪಿಕ್ನಿಕ್ಗೂ ಹೋಗಬಹುದು. ಹಳೆ ಬಾಕಿ ಕೆಲಸ ಇದ್ದರೂ ಆ ದಿನ ಮಾಡಬಹುದು.